ಹಾಯ್ ಫ್ರೆಂಡ್ಸ್, ಇವತ್ತು ನಮ್ಮ ಪುಟ್ಟ ಕೈತೋಟನ ನಿಮಗೆಲ್ಲರಿಗೂ ಪರಿಚಯಿಸೋಣ ಅಂತ ನೋಡೋಣ ಬನ್ನಿ. ಇದು ಯಾವ ಥರ ಇದೆ, ಯಾವ್ಯಾವ ಗಿಡಗಳಿದೆ ಅಂತ. ಒಳಗಡೆ ಎಂಟ್ರಿ ಕೊಡ್ತಿದ್ದಂಗೆ ಒಂದು ಸೀಬೆಕಾಯಿ ಮರ ಬಂದಿದೆ ನೋಡಿ. ಕಾಯಿಗಳೆಲ್ಲ ತುಂಬ ಕಾಯಿಗಳಾಗಿದೆ. ಚಿಕ್ಕದು ಮರ ಇದು, ಅಂದರೆ ಗಿಡ ಇದು. ಇಷ್ಟೊಂದು ಕಾಯಿಗಳಾಗಿದೆ. ಒಂದು ನುಗ್ಗೆ ಸೊಪ್ಪೊಂದು ಮರ ಕೂಡ ಇದೆ. ಹಾಗೆ ಒಂದು ಬಾಳೆ ಒಂದು ಬಾಳೆ ಗಿಡ ಕೂಡ ಹಾಕ್ಕೊಂಡಿದ್ದೀವಿ. ಇಲ್ಲೂ ಒಂದು ದೊಡ್ಡ ಸೀಬೆಕಾಯಿ ಮರ ಇದೆ, ದೊಡ್ಡದೊಂದು ಸೀಬೆಕಾಯಿ ಮರ. ಹಾಗೆ ಕರ್ಬೇವಿನ ಸೊಪ್ಪೊಂದು ಗಿಡ ಇದೆ. ಇಲ್ಲಿ ಬಂದರೆ ಒಂದು ಬಟರ್ ಫ್ರೂಟ್ ಗಿಡ ಹಾಕ್ಕೊಂಡಿದ್ದೀನಿ, ಅದನ್ನು ಕಾಯಿ ಬಿಟ್ಟಿಲ್ಲ. ಇದಕ್ಕೆಲ್ಲ ಸ್ವಲ್ಪ ಡ್ರೈ ಆಗಿದೆ, ನೀರು ಹಾಕ್ಕೊಬೇಕಷ್ಟೆ. ಬಟರ್ ಫ್ರೂಟ್ ಗಿಡ ಇದು. ಇಲ್ಲೊಂದು ಕರ್ಬೇವಿನ ಸೊಪ್ಪೊಂದು ಗಿಡ ಇದೆ. ಮನೆ ತುಂಬ ಒಂದು ಮೂರ್ನಾಲ್ಕು ಕರ್ಬೇವಿನ ಸೊಪ್ಪಿನ ಗಿಡ ಅಂತೂ ಇದೆ. ನಾವೆಲ್ಲೂ ಹೊರಗಡೆ ಕೊಂಡು ಹಾಗಿಲ್ಲ. ಇಲ್ಲಿ ಪರಂಗಿ ಸಸಿಗಳನ್ನೆಲ್ಲನೂ ಬೆಳೆಸ್ಕೊತಾ ಇದ್ದೀವಿ ಹೊಲದಲ್ಲಿ ಹಾಕೋದಿಕ್ಕೆ ಅಂತ. ಇದು ಗೆಣಸಂದು, ತೆವಟ್ಗೆ ಗೆಣಸು ಅಂತ ಹೇಳ್ತಾರೆ, ಆ ಗೆಣಸಂದು ಗಿಡ. ಈ ಗಿಡನ ಕಿತ್ತಾಗ ಗೆಣಸು ಕೂಡ ಒಳಗಡೆ ಇರುತ್ತೆ, ಅದನ್ನು ತಗೋಬಹುದು ನಾವು. ಇದನ್ನು ವರ್ಷಕ್ಕೆ ಸಂಕ್ರಾಂತಿ ಹಬ್ಬದ ಟೈಮಲ್ಲಿ ತೆಗಿತಾರೆ ನಮ್ಮ ಮನೇಲಿ. ಇಲ್ಲೊಂದು ತೆಂಗಿನ ಮರ ಕೂಡ ಇದೆ. ಆ್ಯಂಡ್ ಇದು ದಾಳಿಂಬೆ ಹಣ್ಣೊಂದು ಗಿಡ ನೋಡಿ, ಈ ಥರ ಇದೆ. ಕಾಯಿ ಬಿಡ್ತಿದೆ, ಬಟ್ ಕರೆಕ್ಟಾಗಿ ಫಲ ಕೊಡ್ತಾ ಇಲ್ಲ. ಸ್ವಲ್ಪ ನೋಡಿ ಔಷಧಿ ಎಲ್ಲ ಹಾಕಬೇಕಿದಕ್ಕೆ. ಮತ್ತು ಇದು ಕನಕಾಂಬರ ಗಿಡ, ಸಾರಿ ಇದು ಮಲ್ಲಿಗೆ ಹೂವೊಂದು ಗಿಡ ಆ್ಯಂಡ್ ದಾಸವಾಳದ ಗಿಡ. ಇಲ್ಲೊಂದು ಸೀಬೆಕಾಯಿ ಮರ ಗಿಡ ಬರ್ತಾ ಇದೆ. ಹಾಗೇ ಒಳಗಡೆ ಹೋಗೋಣ ಬನ್ನಿ. ಇಲ್ಲೊಂದು ದಾಸವಾಳದ್ದು ಗಿಡ ಇದೆ. ಇದೊಂಥರ ಹೂ ತುಂಬಾ ಚೆನ್ನಾಗಿ ಬರುತ್ತೆ. ಇದು ಹೂ ಬಂದಾಗ ಒಂದ್ಸಲ ತೋರಿಸ್ತೀನಿ, ತುಂಬ ಚೆನ್ನಾಗಿ ಬರುತ್ತೆ ಮಾತ್ರ ಹೂವು. ಒಂದು ಎರಡು ಮೊಗ್ಗು ಹಚ್ಚಿದೆ ಮಾತ್ರ ನೋಡಿ. ಇದು ಮಲ್ಲಿಗೆ ಗಿಡನೇ. ಆ್ಯಂಡ್ ತುಳಸಿ, ತುಳಸಿ ಮಾತ್ರ ನಮ್ಮನೇಲಿ ತುಂಬಾ ಚೆನ್ನಾಗಿ ಬಂದಿದೆ. ಮಧ್ಯ ಮಧ್ಯ ಒಂದೊಂದು ಕನಕಾಂಬರ ಗಿಡಗಳೆಲ್ಲ ಇದೆ. ಇನ್ನೊಂದು ದಾಸವಾಳದ್ದು ಹೂವೊಂದು ಗಿಡ ಇದು. ಈ ಹೂವು ಕೂಡ ತುಂಬ ಚೆನ್ನಾಗಿದೆ ನೋಡಿ, ಈ ಥರ ಬರುತ್ತೆ ಹೂ ಇದು. ದೇವ್ರ ಫೋಟೋಸ್ಗಳಿಗಂತೂ ಹೂವನ್ನ ಹೊರಗಡೆಯಿಂದ ತರೋ ಅವಶ್ಯಕತೆಯೇ ಇಲ್ಲ. ಮನೇಲೇ ತುಂಬ ಚೆನ್ನಾಗಿ ಗಿಡಗಳನ್ನ ಬೆಳೆಸಿರೋದ್ರಿಂದ ಆ ಸುತ್ತಮುತ್ತ ಇರೋ ಗಿಡಗಳದ್ದು ಹೂವುಗಳೇ ಸಾಕಾಗುತ್ತೆ. ಕನಕಾಂಬರದ ಹೂ ಇದು. ಆ್ಯಂಡ್ ಹೀಗೆ ಬಂದರೆ ನೋಡಿ, ಇಲ್ಲೆಲ್ಲ ಕನಕಾಂಬರದ ಹೂವುಗಳೇ ಇರೋದು. ಹಾಗೆ ಇದು ಸ್ಫಟಿಕ ಹೂ. ಇನ್ನು ಯಾರಿಗೆಲ್ಲ ನೆನಪಿದೆ, ಇನ್ನು ಯಾರ ಮನೇಲಿ ಬೆಳೀತಿದ್ದೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಇದು ಸ್ಫಟಿಕ ಹೂ ಆ್ಯಂಡ್ ಕನಕಾಂಬರ.
ಆ್ಯಂಡ್ ದೊಡ್ಡಿ ಪತ್ರೆ ಕೂಡ ಇದೆ ಇಲ್ಲಿ, ದೊಡ್ಡಿ ಪತ್ರೆ ಎಲೆ ಕೂಡ. ಮತ್ತು ರೋಸ್ ಗಿಡ, ಈ ಥರ ಪಿಂಕ್ ಕಲರ್ ರೋಸ್ ಇರೋದಿದು. ರೋಸ್ ಕೂಡ ಗಿಡ ಇದೆ, ಗಿಡ ಕೂಡ ಇದೆ ನೋಡಿ. ಇದು ಈ ಥರ ವೈಟ್ ಹೂವಿಂದು, ಇದನ್ನು ನಂದವಾರದ ಹೂವು ಅಂತ ಹೇಳ್ತಾರೆ. ನೀವೆಲ್ಲ ಏನಂತ ಕರಿತೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಈ ಹೂವು ಕೂಡ ತುಂಬಾ ಚೆನ್ನಾಗಿ ಬಿಡುತ್ತೆ. ಗಿಡದ ತುಂಬ ಹೂವು ಬಿಟ್ಟಾಗಂತೂ ತುಂಬಾ ಚೆನ್ನಾಗಿರುತ್ತೆ. ಇಲ್ಲೊಂದು ದೊಡ್ಡದು ನುಗ್ಗೆ ಸೊಪ್ಪೊಂದು ಮರ ಕೂಡ ಇದೆ ನೋಡಿ, ಕಾಣಿಸ್ತಾ ಇದೆಯಾ ನುಗ್ಗೆ ಸೊಪ್ಪಿನ ಮರ. ಆ್ಯಂಡ್ ಮೆಹಂದಿ ಸೊಪ್ಪು, ಮೆಹಂದಿ ಸೊಪ್ಪಿನ ಗಿಡ. ಇದು ಹಿತ್ಲವ್ರೆ, ಹಿತ್ಲವ್ರೆ ಕಾಯ್ದು ಗಿಡ ಇದು. ಚಪ್ರ ಹಾಕಿ ಬೆಳೆಸಿರೋದು ಇದು ನೋಡಿ, ಹೀಗೆ ಕಾಣಿಸ್ತಾ ಇದೆ. ಎಲೆ ಅಂಬಂದು ಗಿಡ ಕೂಡ ಬೆ ಹಾಕಿದ್ದೀವಿ, ಎಲೆ ಅಂಬ ಹಾಕಿದ್ದೀವಿ ನಾವು. ಇದು ಹೊಂಗೆ ಮರಕ್ಕೆ ಹಬ್ಬಿಟ್ಟಿದೆ. ಇದು ದೊಡ್ಡ ಹೊಂಗೆ ಮರ ನೋಡಿ, ಹೊಂಗೆ ಮರಕ್ಕೇನೆ ಈ ಥರ ಎಲೆ ಅಂಬು ಚಿಗುರಿದೆ, ಚೆನ್ನಾಗಿದೆ ನೋಡಿ. ಎಲೆಗಳು ಮಾತ್ರ ತುಂಬಾ ಚೆನ್ನಾಗಿ ಬಂದಿದೆ. ಆ್ಯಂಡ್ ಇದು ಹುರುಳಿಕಾಯಿಂದು ಮರ, ಸುಮಾರು ಕಾಯಿಗಳು ಬಿಟ್ಟಿದೆ, ಇನ್ನೂ ಕಾಯಿಗಳು ಬಿಡ್ತಾ ಇದೆ. ಓಕೆ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ವಿಡಿಯೋಗಳು ಇಷ್ಟ ಆಗ್ತಿದೆ ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆಷ್ಟು ವೀಡಿಯೋಸ್ಗಳಿಗಾಗಿ Kavya Rajesh Kannada vlogನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.